ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಸೊ ನಾನು ಇವತ್ತು ನಿಮಗೆ ನಮ್ಮ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟನ್ನು ಮಾಡಿ. ಇಲ್ಲಿ ಯಾವ್ಯಾವ ಗಿಡ ಇದೆ ಅದರ ಪರಿಚಯನ ನಾನು ಮಾಡಿಕೊಡ್ತೀನಿ. So welcome back Ashwini Rajesh YouTube channel. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಪಿಂಕ್ ಕಲರ್ದು, ಇದು ಇದು ಒಂದು ಶೋ ಗಿಡ. ಇದರ ಹೆಸರೇನು ಅಂತ ಗೊತ್ತಿಲ್ಲ, ಇದು ಶೋ ಗಿಡ. ಆಮೇಲೆ ಇದು ಇಲ್ಲಿ ತೋರಿಸ್ತಾ ಇದೆಯಲ್ಲ ಹುಲ್ಲು, ಇದು ಇದು ಕೂಡ ಶೋ ಗಿಡ ಟೈಪಿಂದ ಇದು ಚೆನ್ನಾಗಿ ಬೆಳೆದಿದೆ. ಹಾಗೆ ಮತ್ತೊಂದು ಗಿಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಿಮ್ಗೆ ಹೇಗೆ ಗೊತ್ತಿರುತ್ತೆ ಇದು ನೋಡಿ, ಗೋರಂಟಿ ಗಿಡ, ಮದರಂಗಿ, ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲಿ ಮದರಂಗಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಮದರಂಗಿ ಗಿಡ, ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಾಗಿದೆ ಅಲ್ವಾ ಮದರಂಗಿ ಸೊಪ್ಪು. ಇದು ಔಷಧಿಗೂ ಬರುತ್ತೆ, ಆಮೇಲೆ ಕೈ ಕೆಂಪಾಗಿ ಕೂಡ ಮಾಡ್ಕೊಳ್ಬೋದು. ಮನೇಲಿ ನ್ಯಾಚುರಲ್ಲಾಗಿ ಬೆಳೆದಿರುವಂತಹ ಮದರಂಗಿ ಗಿಡ ಇದು. ಹಾಗೆ ನೋಡಿ ಇಲ್ಲಿ ಪಿಂಕ್ ತೋರಿಸಿದ್ನಲ್ಲ ಆಗಲೇ, ಅದೇ ಇದು. ಹಾಗೆ ಅದರೊಳಗೆ ಇದು ಮತ್ತೊಂದು ಥರದ್ದು ಶೋ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಶೋ ಗಿಡ. ಹಾಗೆ ಇದು ಇದೊಂದು ಥರ ಶೋ ಗಿಡನೇ ಇದು. ಇದು ಯಾವ ಥರ ಹೂವು ಬಿಡಲ್ಲ, ಇದು ಶೋಗೆ ಇರೋಂಥ ಹಾಕುವಂಥ ಗಿಡ ಇದು. ಹಾಗೆ ಇಲ್ಲಿ ನೋಡಿ ಇಲ್ಲೊಂದು ಹೂವು ಬಿಟ್ಟಿದೆ ಇದು. ಇದಕ್ಕೆ ನಿತ್ಯ ಪುಷ್ಪ ಅಂತ ನಾವು ಹೇಳ್ತೀವಿ. ಸೊ ನಿಮ್ಮ ಸೈಡ್ ಬೇರೆ ಬೇರೆ ಹೆಸರಿನಿಂದ ಕೂಡ ಅದನ್ನ ಕರೀತಾರೇನೋ ಗೊತ್ತಿಲ್ಲ. ಅದು ನಿತ್ಯ ಪುಷ್ಪ ಗಿಡ. ಹಾಗೆ ಇಲ್ಲಿ ಇದು ನಿತ್ಯ ಮಲ್ಲಿಗೆ, ಇದು ಯಾವಾಗಲೂ ಹೂವಾಗುತ್ತೆ ನೋಡಿ. ಸುಮಾರು ವರ್ಷದಲ್ಲಿ ಎಲ್ಲ ಕಾಲನೂ ಈ ಈ ಗಿಡದಲ್ಲಿ ಹೂವಿರುತ್ತೆ, ಅದಕ್ಕೆ ನಿತ್ಯ ಮಲ್ಲಿಗೆ ಅಂತ ಹೇಳ್ತಾರೆ ಅಂತ ಅನಿಸುತ್ತೆ. ಸೊ ನೋಡಿ ಇಲ್ಲೊಂದು ಗುಲಾಬಿ ಹೂವು ಬಿಟ್ಟಿದೆ, ಚೆನ್ನಾಗಿದೆ ಅಲ್ವಾ? ಹಾಗೆ ಇಲ್ಲೊಂದು ಇದು ನೀರು ಸೋಣೆ ಅಂತ ಹೇಳ್ತೀವಿ. ಸೊ ನೀರು ಸೋಣೆ ಅಂತ ಅದರ ಹೆಸರು. ಅದು ಡೈಲಿ ನೀರು ಬೇಕು, ಅದಕ್ಕೆ ನೀರು ಬೇಕು. ಹಾಗೆ ಇದು ಪುಟ್ಟ ಪುಟ್ಟ ಗುಲಾಬಿಗಳು. ಆಮೇಲೆ ಇಲ್ಲಿ ನೋಡಿ ತಾವರೆ ಗಿಡ, ಇದು ತಾವರೆ ವೈಟ್ ಕಲರಲ್ಲಿದೆ ನೋಡಿದ್ಯಾ, ಇದು ತಾವರೆ. ಇದು ವರ್ಷದಲ್ಲಿ ಒಂದೇ ಟೈಮ್ ಆಗೋದು ಈ ತಾವರೆ ಹೂವು. ಚೆನ್ನಾಗಿದೆ ಅಲ್ವಾ? ಹಾಗೆ ನೋಡಿ ಇದು ಈ ನೀರು ಸೋಣೆಲ್ಲೇ ಮತ್ತೊಂಥರ ವೈಟ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ. ತುಂಬ ದಿನದ ಕಾಲ ಇದು ಬರುತ್ತೆ ನೋಡಿ, ವೈಟು ಎಷ್ಟು ಚೆನ್ನಾಗಿ ವೈಟ್ ಕಲರಲ್ಲಿ ಬಂದಿದೆ ಅಂತ. ಹಾಗೆ ಇದು ಒಂದು ಶೋ ಗಿಡನೇ ಅಂತ ಹೇಳ್ಬೋದು. ಇದು ಇದು ಚೆನ್ನಾಗಾಗುತ್ತೆ, ಫೋಟೋಲ್ಲಿ ಹಾಕಿದ್ರೆ ಮತ್ತು ಚೆನ್ನಾಗೇ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಹಾಗೆ ಇದು ಮತ್ತೊಂದು ನೀರು ಸೋಣೆ ಗಿಡ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ.
ಇದು ನಮ್ಮ ಗಾರ್ಡನ್ ಇದು, ನೋಡ್ತಾ ಇದ್ದೀರಲ್ವಾ? ನೋಡಿ, ನೀರು ಸೋಣೆ ನಮ್ಮಲ್ಲಿ ಸುಮಾರು ವೆರೈಟಿ ನೀರಲ್ಲಿ ನೀರು ಸೋಣೆ ಗಿಡ ಇದೆ. ನೋಡಿ, ಇದು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ದೊಡ್ಡ ಗಿಡ ಆಗಿದೆ ಇದು. ಹಾಗೆ ಇದು ತುಳಸಿ ಗಿಡ ನೋಡಿ, ಬೀಜ ಎಲ್ಲ ಬಿಟ್ಟಿದೆ ಅದಕ್ಕೆ. ತುಳಸಿ ಇದು ನಾವು ಪೂಜೆ ಮಾಡಲಿಕ್ಕೆ ಯೂಸ್ ಮಾಡುವಂಥ ತುಳಸಿ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಈ ನೀರು ಸೋಣೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಸೊ ಇದೊಂಥರ ಶೋ ಗಿಡ ಇದು. ಇದ್ರದ್ದು ಹೆಸರು ಗೊತ್ತಿಲ್ಲ ನನಗೆ. ಇದು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ, ಚೆನ್ನಾಗಿ ಹೂವು ಬಿಟ್ಟಿದೆ ಅಲ್ವಾ? ಹಾಗೆ ಇದು ಗುಲಾಬಿ ಹೂವು ಚೆನ್ನಾಗಿ ಬಿಟ್ಟಿದೆ. ಇದು ತುಂಬ ಹೂವು ಬಿಡುತ್ತೆ ಈಗ. ಹಾಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ರೆಡ್ ಕಲರು, ಅದು ಒಂದು ಹೂವಿನ ಗಿಡ. ಇದಾಗಲೇ ನಾನು ನಿಮ್ಗೆ ತೋರಿಸಿದ್ದೆ ಶೋ ಗಿಡ ಅಂತ. ಸೊ ಇದು ನೋಡಿ, ಇದು ದಾಸವಾಳ ಗಿಡ, ಕಲರ್ ಕಲರ್ ಆಗಿ ಎಲೆ ಮೂಡಿದೆ ದಾಸವಾಳ ಗಿಡ ಇದು. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಹಾಗೆ ಇದು ನೋಡಿ, ಇದು ಪುಟ್ಟ ಗೋಳಿ, ಅಂದರೆ ಇದು ತಿನ್ನೋದಲ್ಲ, ಇದಕ್ಕೆ ಪುಟ್ಟ ಪುಟ್ಟ ಮೊಗ್ಗಿದೆ ನೋಡಿ, ಇದು ಹೂ ಬಿಡುತ್ತೆ. ಹಾಗೆ ಇದು ಕೇತಕ್ಕಿ ಗಿಡ, ವೆರೈಟಿ ವೆರೈಟಿ ಕೇತಕ್ಕಿ ಇದೆ. ಅದು ಯಾವ ಕಲರ್ ಆಗುತ್ತೋ ಗೊತ್ತಿಲ್ಲ, ಅದನ್ನು ಬೀಜ ತಂದು ಹಾಕಿರೋದು. ಸೊ ಅದು ಯಾವ ಥರ ಗಿಡ ಬಿಡುತ್ತೆ ಅಂತ ನೋಡಬೇಕು. ನೋಡಿ, ಇದು ದಾಸವಾಳ. ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ದಾಸವಾಳ ಸೊಪ್ಪಿನ ಯೂಸ್ ಯಾವ ಥರ ಯೂಸ್ ಮಾಡೋದು, ತಲೆಗೆ ಅಪ್ಲೈ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸಿದ್ದೆ. ನೀವು ಆ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನೆಲ್ಲ ನೋಡಿ, ಲೈಕ್ ಮಾಡಿ. ಹಾಗೆ ಇದೊಂಥರ ಶೋ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಅಂತ. ಹಾಗೆ ಇಲ್ಲೇ ನೋಡಿ ದಾಸವಾಳ ಮೊಗ್ಗು ಬಿಟ್ಟಿದೆ, ಚೆನ್ನಾಗಿರೋ ಮೊಗ್ಗು. ಹಾಗೆ ನೋಡಿ ಇಲ್ಲೊಂದು ವೈಟ್ ವೈಟ್ ಕಲರು ಬಳ್ಳಿ, ಬಳ್ಳಿಗೆ ಈ ವೈಟ್ ಕಲರ್ ಹೂವು ಬಿಟ್ಟಿದೆ, ನೋಡ್ತಾ ಇದ್ರಲ್ವ ಈ ವೈಟ್ ಕಲರ್ ಹೂವು. ಇದು ಶಂಖಪುಷ್ಪ ಅಂತ ಕರಿತೇವೆ ನಾವು. ಒಂದೊಂದು ಸೈಡ್ ಒಂದೊಂದು ಹೂವಿಗೆ ಬೇರೆ ಬೇರೆಗಳ ಹೆಸರುಗಳು ಇರುತ್ತವೆ. ಸೊ ನಾವು ಅದನ್ನು ಶಂಖಪುಷ್ಪ ಅಂತ ಕರಿತೀವಿ. ಸೊ ನೋಡಿ, ಇಲ್ಲೊಂದು ಚೆನ್ನಾಗಿರೋ ಗುಲಾಬಿ ಗಿಡ ಇದೆ, ಚೆನ್ನಾಗಿರೋ ಹೂವು ಮೊಗ್ಗು ಎಲ್ಲ ಆಗಿದೆ ನೋಡಿ. ಆಮೇಲೆ ಇದು ಇದು ಯೆಲ್ಲೋ ಕಲರ್ ಕೋಟೆ ಹೂವು ಅಂತ ಹೇಳ್ತೇವೆ. ಇದ್ರೊಳಗೆ ತುಂಬ ಕಲರ್ಗಳಿವೆ, ತೋರಿಸ್ತೀನಿ ನಾನು. ನಮ್ಮ ಅದು ನಮ್ಮ ಗಾರ್ಡನಲ್ಲೂ ಇದೆ ನೋಡಿ. ಈ ಗುಲಾಬಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ಚೆನ್ನಾಗಿರೋ ಹೂವು ಬಿಟ್ಟಿದೆ ಈ ಗುಲಾಬಿ ಹೂವು. ಹಾಗೆ ನಾನು ನಿಮಗಿದೆ, ಇದು ಒಂದು ಥರ ದಾಸವಾಳ, ಇದು ಪುಟ್ಟ ಪುಟ್ಟ ಗಿಡಕ್ಕೆ ಆಗಿಬಿಡುತ್ತೆ ದಾಸವಾಳ. ಹಾಗೆ ಇದೊಂಥರ ತಾವರೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ colour, shade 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 ಇದೆ, ಶೇಡ್ ಶೇಡಲ್ಲಿ ಚೆನ್ನಾಗಿರೋ ಹೂವು ಅದು. ಹಾಗೆ ಇದು ಕೋಟೆ ಗಿಡ ತೋರಿಸಿದ್ನಲ್ವ, ಅದು ತುಂಬ ದೊಡ್ಡ ಗಿಡ ಆಗಿಬಿಟ್ಟಿದೆ, ಕಟ್ ಮಾಡ್ಬೇಕು ಅದನ್ನೆಲ್ಲ. ಹಾಗೆ ಇದು ವೈಟ್ ಕಲರಲ್ಲಿ ಗುಲಾಬಿ ಹೂ ಬಿಟ್ಟಿದೆ ನೋಡಿ, ಗುಲಾಬಿ ಗಿಡ ಇದು ತುಂಬ ಹೂವೆಲ್ಲ ಬಿಟ್ಟಿದೆ ಇದಕ್ಕೆ. ಹಾಗೆ ಜಾಸ್ತಿ ನೀರು ಹಾಕ್ತಾಯಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಇದೆಲ್ಲ ಶೋ ಗಿಡ ಟೈಪಿಂದ ಇದು. ಹಾಗೆ ಇದು ಒಂಥರ ಗುಲಾಬಿ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿರೋ ಗುಲಾಬಿ ಹೂಗಳು ಎಲ್ಲ ಕಡೆ ಹಸಿರಾಗಿದೆ.
ಗಾರ್ಡನ್ ಫುಲ್ ಹಸಿರಲ್ಲಿ ಕಂಗೊಳಿಸ್ತಾ ಇದೆ. ಬೇಸಿಗೆಯಲ್ಲೂ ಹಸಿರಲ್ಲಿ ಕಂಗೊಳಿಸೋದು ಅಂದರೆ ಸುಲಭ ಅಲ್ಲ ಅಲ್ವಾ? ಡೈಲಿ ನೀರು ನೀರು ಬಿಡಬೇಕು ಅದಕ್ಕೆ. ಹಾಗೆ ನೋಡಿ ಈ ಗಿಡದಲ್ಲಿ ಎಷ್ಟು ಚೆನ್ನಾಗಿರೋ ಹೂಗಳು ಬಿಟ್ಟಿದೆ ಅಂತ. ಇದು ಫುಲ್ ಗುಲಾಬಿ ಹೂವು ನೋಡಿ, ಕಾಣಿಸ್ತಾ ಇದೆ ಅಲ್ವಾ ಗುಲಾಬಿ ಹೂವು? ಸೊ ನೋಡಿ ಇದೆಲ್ಲ ಬಿಟ್ಟಿದೆ. ಹಾಗೆ ಇದೊಂದು ಶೋ ಗಿಡ ನೋಡಿ, ಪುಟ್ಟದು ಇನ್ನು ಬೆಳಿಬೇಕು. ಇದು ಒಂದು ತಾವರೆ ಗಿಡನೇ ಅದು. ಹಾಗೆ ನೋಡಿ ಇಲ್ಲೆಲ್ಲ ಶೋ ಗಿಡ ಹಚ್ಚಿದ್ದೀವಿ. ಹಾಗೆ ಇಲ್ಲೊಂದು ದಾಸವಾಳ ಹೂವಿದು ನೋಡಿ, ಚೆನ್ನಾಗಿದೆ ಅಲ್ವಾ? ಎಷ್ಟು ಚೆನ್ನಾಗಿದೆ ದಾಸವಾಳ. ಅಲ್ಲೊಂದು ನೋಡಿ ಶೋ ಗಿಡ ಇದು. ಹೀಗೆ ತುಂಬ ಗಿಡಗಳು ಬಿಟ್ಟಿದ್ದಾವೆ. ತಾವರೆಯಲ್ಲಿ ತೋರಿಸ್ದೆ ಅಲ್ಲ ನಾನು ನಿಮಗೆ. ಇದು ನೀರು ಸೋಣೆ, ಮತ್ತು ತುಂಬ ನೀರು ಸೋಣೆ ಗಿಡಗಳು ಇವೆ. ಹಾಗೆ ಸರಿ ನೋಡಿ, ಇದು ಒಂಥರ ತಾವರೆ. ತಾವರೆಲ್ಲ ಈಗ ನಾನು ನಿಮಗೆ ಮೂರು ಮೂರು ನಾಲ್ಕು ನಾಲ್ಕು ವೆರೈಟಿಯಲ್ಲಿ ತೋರಿಸ್ದೆ. ಸೊ ಇದೊಂದು ಶೋ ಗಿಡ ನೋಡಿ, ಎಷ್ಟು ಚೆನ್ನಾಗಾಗಿದೆ ಗಿಡ. ಪ್ಲಾಂಟೇರಿಯಂ ಥರ ಅದ ಇದು. ಅಂದರೆ ಇದಕ್ಕೇನೇನು ಬೇರೆ ಕಲರ್ದೇನು ಎಲ್ಲ ಏನು ಬಂದಿಲ್ಲ, ಎಲ್ಲ ಗ್ರೀನ್ ಕಲರೆಲ್ಲ ಇದೆ. ಸೊ ಇದೊಂದು ಗುಲಾಬಿ, ಚೆನ್ನಾಗಿ ಹೂ ಬಿಡ್ತಾ ಇದೆ ಈಗ ಗುಲಾಬಿ. ಹಾಗೆ ಇದೊಂಥರ ಹೂವಿನ ಗಿಡ, ಇದ್ರ ಹೆಸರು ಗೊತ್ತಿಲ್ಲ, ಬಟ್ ನೋಡಿ ಚೆನ್ನಾಗಿ ಬ್ಲೂ ಕಲರಲ್ಲಿ ಎಷ್ಟೊಂದು ಹೂಗಳು ಬಿಟ್ಟಿವೆ ಇದಕ್ಕೆ. ಸೊ ನೋಡಿದ್ದೀರ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿರೋ ಹೂಗಳಿವೆ ಇದಕ್ಕೆ ಅಂತ. ಹಾಗೆ ನೋಡಿ ಇಲ್ಲೊಂಥರ ಶೋ ಗಿಡ ಇದೆ, ಇದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕಡೆ ಎಲ್ಲ ಹಬ್ಕೊಂಡಿದೆ. ಹಾಗೆ ಇದು ನೀರು ಸೋಣೆ ಅಂತ ಹೇಳಿದ್ನಲ್ಲ, ಅದರೊಳಗೆ ಮತ್ತೊಂದು ಟೈಪಿನ ಕಲರಲ್ಲಿದೆ. ಇದಕ್ಕಿನ್ನು ಹೂ ಬಿಟ್ಟಿಲ್ಲ. ಸೊ ಅವಾಗ ತೋರಿಸಿದ್ನಲ್ಲ, ಅದೇ ಈ ಥರದಲ್ಲಿ ನೀರು ಸೋಣೆ ತುಂಬ ಚೆನ್ನಾಗಿದೆ ಇದಿದೆ. ಹಾಗೆ ನಿಮಗೆ ನೋಡಿ ಇದು ಒಂಥರ ಶೋ ಗಿಡ, ಈ ಥರ ಪುಟ್ಟ ಪುಟ್ಟ ಬ್ಲೂ ಕಲರಲ್ಲಿ ಹೂ ಬಿಡ್ತಾ ಇದೆ, ಚೆನ್ನಾಗಿರೋ ಹೂಗಳು. ಆಮೇಲೆ ಇದು ನೋಡ್ತಾ ಇದ್ದೀರಲ್ಲ, ಇದು ಇದು ಜಾಜಿ ಹೂವು ಅಂತ ಬರುತ್ತೆ ನೋಡಿ, ಒಂದು ಪುಟ್ಟ ಮೊಗ್ಗು ಆಗಿದೆ. ಇದು ಜಾಜಿ, ಜಾಜಿ ಹೂವಿನ ಬಳ್ಳಿ ತುಂಬ ಚೆನ್ನಾಗಿ ದೊಡ್ಡದಾಗಿ ಆಗಿದೆ. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಹಾಗೆ ಇದು ಒಂಥರ ಶೋ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ, ಕಲರು ಕಲರ್ ಚೆನ್ನಾಗಿದೆ ಅಲ್ವಾ ನೋಡಿ. ಹಾಗೆ ಇಲ್ಲೊಂಥರ ಸೋಣೆ ಹೂವಾಗಿದೆ, ಇದು ಸೋಣೆ ಅಂತ ಶೇಡ್ ಶೇಡಲ್ಲಾಗಿದೆ. ಹೀಗೆ ಇನ್ನು ತುಂಬ ಗಿಡಗಳಿವೆ. ಸೊ ತೋರಿಸ್ತಾ ಹೋಗ್ತಾ ಇದ್ದೀನಿ. ಕೋಟೆ ಹೂವಲ್ಲಿ ಒಂದು ತೋರಿಸ್ದೆ ಅಲ್ಲ ಕೋಟೆ ಹೂವು ಅಂತ, ಅದರೊಳಗೆ ಇದು ಇದು ಈ ಥರ ಉದ್ದುದ್ದ ಶೇಪಲ್ಲಿ ಬರುತ್ತೆ ನೋಡಿ, ಉದ್ದುದ್ದ ಶೇಪಲ್ಲಿ ಬರುತ್ತೆ ಇದು ನೋಡಿ. ಇದಕ್ಕೊಂದು ಬೀಜ ಕೂಡ ಇದೆ, ಇದು ಬೀಜ ಬೀಜ ತುಂಬ ಇವೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಸೊ ನೋಡಿ ಇದು ಮಲ್ಲಿಗೆ ಮೊಗ್ಗು, ಮಲ್ಲಿಗೆ ಹೂವಿನ ಬಳ್ಳಿನೂ ಕೂಡ ಇಲ್ಲಿ ನೆಟ್ಟಿದ್ದೀವಿ. ಮಲ್ಲಿಗೆ ಮೊಗ್ಗಿದೆ, ಚೆನ್ನಾಗಿದೆ. ಸೊ ಹೀಗೆ ಗಿಡ ತೋರಿಸ್ತಾ ಇದ್ದೀನಿ. ಇನ್ನೂ ವೆರೈಟಿ ಗಿಡಗಳಿವೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಇರೋ ಥರ ನೋಡ್ತಾ ಹೋಗಿ ನೀವು, ಚೆನ್ನಾಗಿರೋ ಗಿಡಗಳಿವೆ. ಸೊ ಸ್ಕಿಪ್ ಮಾಡಿದ್ರೆ ನೀವು ಗಿಡನ ಮಿಸ್ ಮಾಡ್ಕೊಳ್ತೀರ, ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ. ಇದು ಗೆಂಟಿಗೆ ಹೂವು ಅಂತ ಹೇಳ್ತೀವಿ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಹೂವು, ಇದು ಇದು ಒಂಥರ ಗೆಂಟಿಗೆ ಹೂವು ನೋಡಿ. ಎಷ್ಟು ದೊಡ್ಡ ಗಿಡ ಆಗಿದೆ, ಕಾಣ್ತಾ ಇದೆ ಅಲ್ವಾ? ಸೊ ನೋಡಿ, ಇದೊಂಥರ ಅಶೋಕ ಹೂವು, ಎಷ್ಟು ಚೆನ್ನಾಗಾಗಿದೆ. ಅಶೋಕ ಹೂವು ಅಂತ ಹೇಳ್ತೇವೆ, ಚೆನ್ನಾಗಿದೆ ಅಲ್ವಾ? ನೋಡಿ ಗಿಡ ಹೇಗಿದೆ ಅಶೋಕ. ಹಾಗೆ ಇದೊಂದು ಹೂವು ವೈಟ್ ಕಲರಲ್ಲಿ ಬಿಟ್ಟಿದೆ, ತುಂಬ ಕಡೆ ಇದೆ ಅದು. ಹಾಗೆ ಇದೊಂದು ಗೊಂಚಲು, ಈ ಥರ ಗೊಂಚು ಗೊಂಚಲಾಗಿ ಹೂ ಬಿಡುತ್ತೆ ಇದೇ ಥರ. ಇದಕ್ಕೆ ಹೆಸರೇನು ಅಂತ ಗೊತ್ತಿಲ್ಲ ನನಗೂ ಕೂಡ, ಏನು ಹೆಸರು ಅಂತ ಗೊತ್ತಿಲ್ಲ. ಹಾಗೆ ಇದು ಮುಂಬೈ ಮಲ್ಲಿಗೆ, ಇದು ಮುಂಬೈ ಮಲ್ಲಿಗೆ ಹೂವು ಕಾಣಿಸ್ತಾ ಇದೆ ನೋಡಿದ್ಯಾ, ಇದು ಮುಂಬೈ ಮಲ್ಲಿಗೆ ಅಂತ ಹೇಳ್ತೀವಿ ನಾವು. ಸೊ ನಿಮಗೆ ಬೇರೆ ಥರ ಹೆಸರಿದ್ರೆ ನಂಗೆ ಗೊತ್ತಿಲ್ಲ, ಅದು ನಾವು ಕರೆಯೋದು ಮುಂಬೈ ಮಲ್ಲಿಗೆ ಅಂತ. ಯಾಕಂದರೆ ಅದು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು ಇರುತ್ತಲ್ವಾ. ಹಾಗೆ ನೋಡಿ, ಇದೊಂಥರ ಬಳ್ಳಿಗಾಗಿದೆ ಹೂವಿದು. ಇದಕ್ಕೂ ನನಗೆ ಹೆಸರೇನು ಅಂತ ಗೊತ್ತಿಲ್ಲ, ನಮಗೆ ಯಾರಿಗೂ ಗೊತ್ತಿಲ್ಲ. ಸೊ ನೋಡಿ, ಕೋಟೆ ಹೂವು ಅಂತ ಹೇಳಿದೆ ಅಲ್ವಾ, ಕೋಟೆ ಹೂವು ನೋಡಿ, ಇದು ಮತ್ತೊಂಥರ ಕೋಟೆ, ಸ್ವಲ್ಪ ಕ್ರೀಮ್ ಕಲರಲ್ಲಿದೆ. ಇದು ಒಂಥರ ಕೋಟೆ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ನೋಡಿ, ಇದು ಗುಲಾಬಿ ಹೂವುಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ. ಇದಕ್ಕೆ ಕಲ್ಲು ಗುಲಾಬಿ ಅಂತ ಹೇಳ್ತೇವೆ, ತುಂಬ ಚೆನ್ನಾಗಿ ಬಿಡುತ್ತೆ ಈ ಹೂಗಳು. ಹಾಗೆ ಇದು ನಂಜಟ್ಲೆ ಗಿಡ ಅಂತ ಮೊಗ್ಗು ಬಿಟ್ಟಿದೆ, ಹೂವು ಇನ್ನೂ ಬಿಟ್ಟಿಲ್ಲ ಅನಿಸುತ್ತೆ. ಸೊ ಬಿಟ್ಟಿದ್ರೆ ತೋರಿಸ್ತೀನಿ. ಹಾಗೆ ನೋಡಿ, ಇದೊಂಥರ ಶೋ ಗಿಡ, ಎಷ್ಟು ಚೆನ್ನಾಗಾಗಿದೆ ಹೂವು, ಪುಟ್ ಪುಟ್ಟದು, ತುಂಬ ದೊಡ್ಡ ಗಿಡ ಆಗಿದೆ, ನೋಡ್ತಾ ಇದ್ದೀರಲ್ವಾ. ಹಾಗೆ ಇದು ಕರ್ವೀರ ಹೂವು, ಹಳದಿ ಕರ್ವೀರ ಹೂವು ಇದು ನೋಡಿ, ಹಳದಿ ಕಲರಲ್ಲಿ ಬಿಟ್ಟಿದೆ ಈ ಕರ್ವೀರ ಹೂವು. ಇದಕ್ಕೆ ನೋಡಿ ಕಾಯಿ ಬಿಟ್ಟಿದೆ ಇದು. ಇದು ತುಂಬ ಸ್ವಲ್ಪ ಇಷ್ಟು ದೊಡ್ಡ ದೊಡ್ಡಕ್ಕೆ ಬರುತ್ತೆ, ಅದನ್ನು ನಾವು ಬೀಜ ಆಗಿ ಯೂಸ್ ಮಾಡ್ಬೋದು. ನೋಡಿ ಎಷ್ಟೆಲ್ಲ ಹೂ ಬಿಟ್ಟಿದೆ ಇದು, ತುಂಬ ಚೆನ್ನಾಗಿ ಯೆಲ್ಲೋ ಕಲರಲ್ಲಿ ಬಿಟ್ಟಿದೆ. ಹಾಗೆ ಇದು ಒಂಥರ ಬಳ್ಳಿ ಕಾಣಿಸ್ತಾ ಇದ್ದಲ್ಲ, ರೆಡ್ ರೆಡ್ ಕಲರ್ ಪುಟ್ ಪುಟ್ಟದು, ಅದು ಒಂಥರ ಬಳ್ಳಿ, ಬಳ್ಳಿಗಾಗುವಂಥ ಹೂವು. ನೋಡಿ ಇದು ಗೊಂಡೇರ ಹೂವು, ಗೊಂಡೇರು ಚೆಂಡು ಹೂವು ಅಂತ ಹೇಳ್ತೇವಲ್ಲ, ಅದು ಪುಟ್ ಪುಟ್ಟ ಮೊಗ್ಗು ಬಿಟ್ಟಿದೆ. ಹಾಗೆ ನೋಡಿ ತಾವ್ರೆ, ಇದೊಂಥರ ಪುಟ್ಟ ತಾವ್ರೆ ನೋಡಿ ಹೂ ಬಿಟ್ಟಿದೆ, ಇದು ಪುಟ್ಟ ತಾವ್ರೆ. ಹಾಗೆ ಇದೊಂಥರ ಶೋ ಗಿಡ ಕಾಣಿಸ್ತಾ ಇದೆ ಅಲ್ವಾ, ಶೋ ಗಿಡ. ಹಾಗೆ ಎಲ್ಲೂ ಒಂದು ತುಳಸಿ ಗಿಡ ಮಾಡಿದ್ದೇವೆ. ಇದು ಚೆಂಡು ಹೂವಿನ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ದಾಸವಾಳ ಮೊಗ್ಗು ಬಿಟ್ಟಿದೆ, ಸ್ವಲ್ಪ ರೆಡ್ ಕಲರಲ್ಲಿ ಬರುತ್ತೆ. ಹಾಗೆ ಇಲ್ಲೊಂದು ಜಾಜಿ ಗಿಡ ನೆಟ್ಟಿದ್ದೀವಿ ನಾವು. ಹಾಗೆ ಇದು ಶೋ ಗಿಡ, ಇದು ದಾಸವಾಳ. ಹಾಗೆ ನೋಡಿ ಮತ್ತೊಂದು ಥರ ಕೋಟೆಯಲ್ಲಿ ತುಂಬ ವಿಧ ಇದೆ ಅಂತ ಹೇಳಿದ್ನಲ್ಲ, ಇದು ಒಂಥರ ಕೋಟೆ. ಆ ಕಡೆ ಪಕ್ಕದಲ್ಲಿ ಒಂದು ಕಾಣಿಸ್ತಾ ಇದೆ ಪುಟ್ಟು, ಅದು ಒಂಥರ ಕೋಟೆ ಹೂವು. ನೋಡಿ ಇಲ್ಲೇ ಎರಡು ಎರಡು ವೆರೈಟಿ ಕಾಣಿಸ್ತಾ ಇದೆ ನಮಗೆ.
ಹಾಗೆ ಇದೆ ಇದು ದಾಸವಾಳ, ವೈಟ್ ದಾಸವಾಳ ಹೂವು ಚೆನ್ನಾಗಿದೆ ಅಲ್ವಾ? ಇದಕ್ಕಿನ್ನೂ ಯಾವ ಥರ, ಇದು ಒಂದು ದಾಸವಾಳ ಗಿಡನೇ, ಆದರೆ ಇನ್ನು ಹೂವು ಯಾವ ಥರ ಬಿಡ್ತಿದೆ ಅಂತ ಗೊತ್ತಿಲ್ಲ. ಇನ್ನೂ ಹೂವು ಬಿಡಲಿಲ್ಲ, ಅದು ಬಿಟ್ಟಿದ ಮೇಲೆ ಖಂಡಿತವಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ ಇದು ಎಷ್ಟು ಪುಟ್ಟ ಪುಟ್ಟ ಹೂವು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇದು ದಾಸವಾಳ ಗಿಡ. ನಾವು ದಾಸವಾಳ ತುಂಬ ಇಟ್ಟಿದ್ದೀವಿ.